ಇದು ಮನಿ ಮಾಡ್ಕೊಂಡ ಅಲ್ಲಿ ಮನಿ ಮಾಡಿ. ನೋಡ್ತಿಲ್ಲ ಹಾಗೆ. ಒಂದೊಂದು ಮನಿ ದೊಡ್ಡ ಕಾಣ್ತಾವ ನೀವು.
ಇಲ್ಲ, 20 21.
ಇದು ಬಫರ್ ಝೋನ್ ಇದು?
ಹಾಂ ಅಣ್ಣ,
ಈ ರೋಡ್ ನಿಂದ ಸರ್
ಈ ರೋಡಿಂದ.
ಮತ್ತೆ ಇಲ್ಲಿ ಕಟ್ಟಡ ಸ್ಟಾರ್ಟ್ ಮಾಡ್ಬಿಟ್ರಿ ನೀವು ಆಲ್ರೆಡಿ.
ಅದು ಎರಡು ಲೈನು ಆ ಕಡೆ ಲಾಸ್ಟ್ ಮಾಡಿಲ್ಲ ನಾನು.
ಆ ಕಡೆ ಎರಡು ಲೈನ್ ನೀರು ಹಾಂ,
ಇದು ಆಕ್ಚುಲಿ ಸರ್, ನೀವು ಬಂದು ಲೈನ್ ಆಗ್ಯಾವ ರೀ. ಯಾರು ಬಂದ್ ಮಾಡಂತ ವಾಪಸ್ ನೀವು ಪರ್ಮಿಷನ್ ಕೊಟ್ರಿ ಅಂತ ಹೇಳಿ ಸರ್.
ಇಲ್ಲಿ ಬಂದ್ ಮಾಡ್ತಂತ ಹೇಳ್ರಿ ಸರ್ ಈ ಲೈನ್. ಎಲ್ಲಿದೆ ನಾವು? ಬಾಯ್ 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 ಪಟ್ನೆ ಬಾ. ಈ ಸೈಡ್ ನಮ್ಮ ಮನೆ ಎಲ್ಲಿ? ಹೌದಾ? ಕೆಲಸ ಮಾಡ್ತಾರ
ಇದ್ರೊಳಗ ಸರ್ ಲೇಔಟ್.
ಲೇಔಟ್ದೊಳಗ ಮಾಡ್ತಿದ್ರ?
ಇಲ್ಲ ಸರ್, ಈಗ ಬಂದಾವ ಸರ್.
ಅರ್ಧ ಬಂದಾವನ್ರಿ, ಅರ್ಧ ಪ್ಲಾಟ್ ಅವು.
ನೀವು ಬಿಜೆಪಿ ಅವ್ರು ಮಾಡಿಕೊಟ್ಟಿದ್ರು ಅವಾಗ 2021 22ರ ಕೊಟ್ರಲ್ಲ ಸರ್, ಅದ್ರೊಳಗೆ ಇದ್ರೊಳಗೆ ಒಂದು
ಇದ್ರಾಗ
ಇದ್ರಾಗ ಪ್ಲಾಟ್ ಸೇರ್ಸ್ಯಾರಂತ.
ಇಬ್ಬರಿಗೆ ಬಂದಾವ ಸರ್. ಇಲ್ಲ ಅದಾರ ಸರ್ ಅವರು.
ಈಗ 20 22 ಹಕ್ಪತ್ರ ಕೊಟ್ರಲ್ಲ ಸರ್, ಸೇರ್ಸ್ಯಾರಂತ
ಹೌದು ಸರ್, ಅದ್ರೊಳಗೆ ಇದು ಈ ಮಸೀದಿ ಒಳಗೆ
ಬಂದ್ಬಿಟ್ಟವ್ರು ಪ್ಲಾಟ್ ಅವು.
ಮಾಪ ಇದ್ರಾಗ ಬಂದೈತಂತ.
ಅದ್ರ ಸಂಬಂಧ ಅವ್ರಿಗೆ ಹತ್ರ ಬಂದಾವ ಸರ್ ಅಂತ ಹೇಳಿ
ಜಾಗ ಇಲ್ರಿ ಸರ್ ಈಗ ಗೊತ್ತಿಲ್ಲ.
ಅದ್ರೊಳಗೆ
ಅಲ್ಲ, ಇವ್ರು ಈ ಜಾಗ ಬಿಟ್ಟಿಲ್ಲ.
ಮನೆ ಹೌದು ಸರ್, ರೋಡ್ ನೀವು ಅಗಲ್ ಮಾಡಿದ್ರಿ ಸರ್, ದೊಡ್ಡ ಇದು ಅವರೆಲ್ಲ ಹಚ್ಚಿ ಹಚ್ಚಿ ಮಾಡಿ ಎಲ್ಲ
ನೋಡಪ್ಪ,
ಸರ್, ಒಬ್ರು ಅಡ್ಡಾಡಕ್ ಜಾಗ ಇಲ್ಲ.
ನಾನು ಮಾಡಿದ್ದು ಅಧಿಕೃತ, ಇವ್ರು ಮಾಡಿದ್ದು
ಹೌದು
2018ರಾಗ ಮಾಡಿದ್ದು.
ಅನಧಿಕೃತ.
ಹಾಂ.
ಇಷ್ಟ ತಿಳ್ಕೊಂಬಿಡ್ರಿ.
ಸರ್, ನೀವೆಲ್ಲ ಗಾರ್ಡನ್ ಗಿರ್ಡನ್ ಎಲ್ಲ ಬಿಟ್ಟು ಎಲ್ಲ ಚಲೋ ಮಾಡಿದ್ರಿ.
ನಾನು ಮಾಡಿದ್ದು ಅಧಿಕೃತ, ಇವ್ರು ಮಾಡಿದ್ದು ಅನಧಿಕೃತ ಅಷ್ಟೇ.
ಇಲ್ಲಿ ಬಂದು
ಲಂಗ್ ಸ್ಪೇಸ್ ಬೇಕಲ್ಲ, ಬ್ರೀದಿಂಗ್ ಪ್ಲೇಸ್ ಬೇಕು. ಒಂದು ಗಾರ್ಡನ್ ಮಾಡ್ಬಿಡೋಣ ಇಲ್ಲಿ. ಹಾಂ, ಇದು ಮನಿ ಇದ್ದವ್ರು ಬೇಕಾದ್ರೆ ಬಫರ್ ಝೋನ್ನಾಗ ಏನೈತೆ ಅಡ್ಜಸ್ಟ್ ಮಾಡಿ ಮುಗಿಸೋದು ಅಷ್ಟೇ. ಯಾರಿಗೆ ಹಕ್ಕುಪತ್ರ ಬಂದಿಲ್ಲ, ಆಮೇಲೆ ಯಾರು ದುಡ್ಡು ಕಟ್ಟಿಲ್ಲ, ಅವರು ಉಷ್ಟು ಕೂಡಿ ಪಟ್ಟಿ ಮಾಡಿಸ್ರಿ.
ಹುಡ್ರ ನಡ್ರಿ ಮುಂದಡ್ರಿ.
ಅವ್ರು ನೋಡೋಣ ಯಾರು ಕಟ್ಟಕ್ಕಾಗತ್ತೆ ಕಟ್ಟುವವ್ರಿಲ್ಲ ಅಂದ್ರೆ ಅದು ಮನೆಯಲ್ಲಿ ಒಂದು ಸಣ್ಣ ವ್ಯವಸ್ಥೆ ಇಟ್ಕೊಂಡು.
ಹಾಂ,
ಹಿಂದಿನ ಸರ್ಕಾರದಲ್ಲಿ ಕೆಲವೊಂದಿಷ್ಟು ಹಕ್ಕುಪತ್ರ ಕೊಟ್ಟು ಗೊಂದಲದೊಳಗೆ ಇದ್ದಾರೆ. ಇವ್ರಿಗೆ ಏನು ಹೇಳಿಕೆ ಅಷ್ಟದೆ ಇಲ್ಲಿ ನಿವಾಸಿಗಳಿಗೆ?
ಅದನ್ನೇ ಹೇಳಿದ್ನಲ್ಲ ನಾನು ರಾಜಕೀಯ ಮಾಡಿದರೆ ಭಾಳ ತಾಗಲ್ಲ. 3F ರದ್ದಾಗತ್ತ. ಇವ್ರು ಮಾಡಿದ ತಪ್ಪು ಯಾರ್ಯಾರ ಅಧಿಕಾರಿಗಳು ಅದ್ರಾಗ ಅದಾರ, ಶಾಮೀಲ್ ಆಗ್ಯಾರ, ಅವ್ರ ಉಸುರು ಮನೆಗೆ ಹೋಗ್ತಾರೆ. ಆ ಕೆಲಸ ಮಾಡಿಲ್ಲ ನಾನು, ಮಾಡಬಾರ್ದು ಅಂತ. ಯಾಕಂದ್ರೆ ಅದರಲ್ಲಿ ಅನ್ಯಾಯ ಆಗೋದು ಜನರಿಗೆ, ಮುಖ್ಯವಾಗಿ ಅಧಿಕಾರಿಗೆ ಅನ್ಯಾಯ ಮಾಡಿದ ತಪ್ಪಿಗೆ ಜನರು ಕಷ್ಟಪಡಬೇಕಾಗಿದೆ. ಆ ಜನರಿಗೆ ಅನ್ಯಾಯ ಆಗಬಾರ್ದು ಅಂತಲೇ ನಾನೀಗ ಅದನ್ನು 3F ಇಟ್ಕೊಂಡೇ ಅವ್ರಿಗೆ ಮನೆ ಒದಗಿಸುವಂಥ ಕೆಲಸ ಮಾಡ್ತಾಯಿದ್ದೀನಿ. ಇವ್ರು ಹಕ್ಕುಪತ್ರ ಕೊಟ್ಟು ಹೋಗಿರ್ಬೇಕಾದ್ರೆ ಅವ್ರ ಸೈಟ್ ತೋರಿಸಿ ಮನೆ ಕಟ್ಟಿಕೊಡ್ಬೇಕಲ್ಲ, ಸುಮ್ಮನೆ ಹಕ್ಕುಪತ್ರ ಕೊಟ್ಬಿಟ್ರೆ. ನಾವೇನು ಮಾಡಿದ್ವಿ, ಆಸರೆ ಲೇಔಟ್ ಮಾಡಿದ್ವಿ, 6 ಎಕರೆ ಲೇಔಟ್ ಮಾಡಿ ಹಕ್ಕುಪತ್ರ ತೊಗೊಂಬಂದು ಕೊಟ್ಟಿದ್ವಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ. ಆದ್ರೆ ಇವ್ರು ಏನು ಮಾಡಿದರು, ಅವ್ರಿಗೆ ಮನಿನಿಲ್ಲ ಏನಿಲ್ಲ, ಹಕ್ಕುಪತ್ರ ವಿತರಣೆ ಮಾಡಿ ಹೋಗ್ಬಿಟ್ರು ಬಂದಿಲ್ಲಿ. ಅಂದರೆ ತೋರ್ಸಾಕಿದ್ರು ಜನರಿಗೆ ನಾವು ಕೊಟ್ಟಿವಿ ಅನ್ನೋದು ಕಷ್ಟ. ಆದ್ರೆ ಮನೆ ಕಟ್ಟಿಕೊಡೋರು ಯಾರೀಗ? ಈಗ ನಮ್ಮ ಸರ್ಕಾರ ಮಾಡ್ತಾ ಇದೆ. ಇತ್ತು ಅನುದಾನ ಕೊಟ್ಟು ನಾವು ಮನೆ ಕಟ್ಟಿಕೊಡ್ತಾ ಇದೀವಿ ಅವ್ರಿಗೆ 250 ಮನೆಗಳನ್ನು ಅವ್ನು ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ಮೂಲಭೂತ ಸೌಕರ್ಯಗಳು ಕೂಡ ಮಾಡೋದಕ್ಕೆ ನಾವು ಮುಂದಾಗಿದ್ದೀವಿ. ಇದರ ಉದ್ದೇಶ ಇಷ್ಟ, ಫಲಾನುಭವಿಗಳಿಗೆ ವಂಚಿತರಾಗಬಾರ್ದು. ಪಾಪ ಅವರು ನಿಜವಾದ ಫಲಾನುಭವಿಗಳು, ಯಾಕಂದರೆ ಮನೆ ಇಲ್ಲ ಅವ್ರಿಗೆ, ಸೈಟ್ಗಳಿಲ್ಲ, ಅಂಥ ಬಡವರು ಇದ್ದಾರೆ. ಅವ್ರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ನಾವು ಹಿಂಸರಿದು ಈ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ದ್ವೇಷ ರಾಜಕೀಯನ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ.
ನಿಮ್ಮ ವಿರೋಧಿಗಳೇ ಈಗ ನಿಮ್ಮನ್ನು ಹೊಗಳ್ತಾ ಇದ್ದಾರೆ, ಭೂಮಿ ಪೂಜೆ ಅವು ಎಲ್ಲ ನೀವು ಅಭಿವೃದ್ಧಿ ಕಂಡು, ಇದಕ್ಕೇನು ಹೇಳ್ತೀರಿ ಸರ್?
ಈಗ ಗೊತ್ತಾಗುತ್ತಲ್ಲ ಯಾರ ಅವಧಿಯೊಳಗೆ ಎಷ್ಟೆಷ್ಟು ಕೆಲಸಗಳಾದವು ಅನ್ನೋದು ಗೊತ್ತಿದಾವಲ್ಲ ಜನರಿಗೆ. ಅದಕ್ಕೆ ಹೇಳಿದ್ದೀನಿ ನಾನು ಹಲವಾರು ಬಾರಿ, ದಾಖಲೆಗಳನ್ನು ತಗೊಂಡು ಮಾತಾಡಬೇಕು. ಪುಕ್ಷಟ್ಟೆ ಮಾತಾಡೋಕೆ ನನಗೂ ಬರುತ್ತೆ ಭಾಳಷ್ಟು ಬಾಯಿ ಬಿಟ್ಟು. ಹಾಂ, ಪುಕ್ಷಟ್ಟೆ ಮಾತಾಡೋಕೆ ನಾನು ಕೂತಿಲ್ಲ. ನನಗೆ ಏನಾದರೂ ಒಂದು ಜನ ನನಗೆ ಪ್ರತಿನಿಧಿ ಅಂತ ಅವಕಾಶ ಕೊಟ್ಟಿದ್ದಾರೆ, ಶಾಸಕರು ಮಾಡಿದ್ದಾರೆ. ನನ್ನ ಜವಾಬ್ದಾರಿಯನ್ನು ನಿಭಾಯಿಸೋದು ನನಗೆ ಗೊತ್ತಿದೆ. ಇವ್ರಂಗ ಬೂಸಿ ಮಾತು, ಸುಳ್ಳು ಮಾತು ಮಾತಾಡುವಂಥದ್ದು ನನಗೆ ಅವಶ್ಯಕತೆ ಇಲ್ಲ, ನಾನು ಅದನ್ನ ಮಾಡೋದೇ ಇಲ್ಲ. ರೋಡ್ ಬಿಟ್ಟಿದ್ವಿ, ಎಲ್ಲ ಮಾಡಿದ್ವಿ. ಇವ್ರು ಮಾಡಿದ್ದು ಬಂದು ಏನು ಮಾಡಿದ್ರು, 20, 21 ಸೈಟ್ ಮಾಡಿ ಪರಿಹಾರ ಮಾಡಿ
ಅವು ಕ್ರಾಸ್
ಮಂದಿಗೆ ಕೊಟ್ಟು ನಾವು ಹಕ್ಕುಪತ್ರ ಕಟ್ಟಿವಿ, ಮಂದಿ ಮನಿ ಕಟ್ಟಕತ್ತೀವಿ ಅಂತೇಳಿ. ಮನಿ ಶಾಂಕ್ಷನ್ ತಂದವನು ನಾನ, ಇಲ್ಲಿ ಲೇಔಟ್ ಮಾಡಿದವನು ನಾನ, ಇವ್ನು ಗೊತ್ತಿದ್ದು ನಾನು.
ಎಷ್ಟೈತಿ ಸರ್?
ಸೈಟ್ ಮಾಡ್ಯಾರ ನೋಡ್ರಿ.
ಅದು ಟ್ರಯಲ್ ಬಿಟ್ಟು ಮಾಡಿ ಸರ್, ಸಾಲ್ ಟೆಸ್ಟ್ ಮಾಡ್ತಿದ್ವಿ.
ಇಲ್ಲಿವರೆಗೂ ಬರುತ್ತೆ. ಇಲ್ಲಿವರೆಗೂ ಬರುತ್ತೆ.
ಇಲ್ಲಿ ರೋಡ್ ಅಂಡ್ ಆ ಕಡೆ
ಏ ಸರ್,
ಏ ಸರ್, ತಮ್ಮ ಸರ್ ಏನಾಯ್ತು ನಿಮ್ಗೆ? ನಡ್ರಿ ಮಾತಾಡಮ್ಮ. ಸರ್, ಈ ಕಡೆ ಬರ್ರಿ.
ಹೆಚ್ಚು ಕಡಿಮೆ ತಗೊಂಡು ಈ 160 ಫಲಾನುಭವಿಗಳದಾರಲ್ಲ ಅವ್ರಿಗೆ ಪ್ಲಸ್ ಅಲ್ಲಿ ಉಳಿದವ್ರಿಗೆ ಈಗ ಅಲ್ಲಿ ನೋಡೋಣ, ಆ ಗಾರ್ಡನ್ ಜಾಗದಲ್ಲಿ ಎಷ್ಟು ಅಕಾಮಿಡೇಟ್ ಮಾಡೋಕ್ಕಾಗತ್ತೆ ಅಲ್ಲಿ ಒಂದಿಷ್ಟು ಮಾಡೋಣ. ಉಳ್ಕೆದವ್ರಿಗೆ ಇಲ್ಲಿ ಅಡ್ಜಸ್ಟ್ ಮಾಡಿ ಇವ್ರು ಟೋಟಲ್ ಇಲ್ಲಿ ಇದ್ದವ್ರು ಯಾರನ್ನೂ ಹೊರಗೆ ಹಾಕೋದು ಬೇಡ. ಎಷ್ಟು ಮಂದಿ ಇದಾರೆ ಅಷ್ಟ್ರನ್ನ ಇಲ್ಲಿ ಅಕಾಮಿಡೇಟ್ ಮಾಡಿ ಮುಗಿಸ್ಬಿಡೋಣ.
ಫುಲ್ ಸ್ಟೆಪ್ ಇಟ್ಬಿಡೋಣ.
ಹಾಂ, ಫುಲ್ ಸ್ಟೆಪ್ ಇಟ್ಬಿಡೋಣ.
ನೆಕ್ಸ್ಟ್ ಬಂದ್ರೆ ಫ್ರೆಶ್ ಮಗಳ ಮಾಡಿ.
ಗುರುಲಿಂಗಪ್ಪನ ಕಾಲನಿ ಕ್ಲೋಸ್.
ಸರ್
ಹಾಂ ಹಾಂ,
ಶೆಡ್ ಕಿತ್ತವಲ್ರಿ. ಅಲ್ಲ, ಆ ಜಗದೊಳಗ ಶೆಡ್ನೊಳಗ ನನ್ನ ಎರಡು ಕಾಲಮ್ ಬಂದದ, ಅವ್ರು ಕಿತ್ತವಲ್ರಿ.
ಯಾರು?
ಸತೀಶ್ ಅಂತ ಹೇಳಿ ಸರ್, ಇವ್ರ ಜಾಗದಾಗ ಬಂದೈತೆ ಸರ್. ಇವ್ರು ಅದು ಶೆಡ್ ಕಿತ್ತವಲ್ರಿ, ಇವ್ರು ಡಿಡಿ ಕಟ್ಟಾಕ ರೆಡಿ ಅದ ಸರ್ ಇವರು.
ಹಾಂ ಹಾಂ,
ಅಲ್ಲಿ ನೀವು ಕಿತ್ಸೋಬೇಕು ಮನೆಯಾಗ ನಿಮ್ ಜಾಗಕ್ಕೆ ಬಂದಿದ್ ನೀವು ಮತ್ತೆ ಅವ್ರು
ನೋಡಪ್ಪ, ನೀನು ಹಕ್ಕುಪತ್ರ ಐತಿಲ್ಲ? ಸರಿ, ನಿನ್ನ ಹಕ್ಕುಪತ್ರ ಐತಿಲ್ಲ? ಸೀದಾ ಹೋಗಿ ಪೊಲೀಸಿಗೆ ಕಂಪ್ಲೇಂಟ್ ಕೊಡು. ನಿನ್ನ ಜಾಗ ಅಳತಿ ಮಾಡಿಸ್ಕೊ, ಕಂಪ್ಲೇಂಟ್ ಕೊಡು, ಬಂದು ಸರಿ ಮಾಡಿಸ್ಕೊ.
ಹೌದು ಸರ್, ಹೇಳಿದ್ರಿ ಸರ್, ಹೇಳಿದ್ರು.
ಅಲ್ಲ, ಈಗ ಹೊಂದಾಣಿಕೆಯಾಗಿ ಹೋಗ್ಬೇಕು ಎಲ್ಲಾರು. ಏನು ಒಬ್ರಿಗೊಬ್ರು ಹೊಂದಾಣಿಕೆ ಆಗಬೇಕು. ಯಾಕಂದ್ರೆ ಅವೆಲ್ಲ ಗದ್ದಲ ಮಾಡ್ಬಿಟ್ರ ಈಗ ನೀವು ಹೊಂದಾಣಿಕೆ ಇಲ್ಲ ಅಂದ್ರೆ ಮತ್ತೆ ಅದು ಸಿಗುದಿಲ್ಲ.
ನಮ್ಗೆ ಮಸೀದ್ನಾಗ ಬಂದಿತ್ತು ಸರ್.
ಹೌದಮ್ಮ, ಹೇಳಿದ್ರು. ಈಗ ಅದಕ್ಕೆ ಒಂದು ನೋಡೋಣ, ಏನ್ರ ಮಾಡ್ತೀವಿ, ಅದಕ್ಕೆ ಮಾಡೋಣ, ಏನು ಒಂದು ಮಾಡೋಣ.
ನಿಮ್ಮ ಜಾಗದಾಗ ಅವ್ನಿಗೆ ಪ್ಲಾಟ್ ಅವನಿಗೆ ಬಂದದ್ರಿ, ಅವನಿಗೂ ಹಕ್ಕುಪತ್ರ ಅಷ್ಟೇ ಕೊಟ್ಟಿಲ್ಲ ಅವನಿಗೆ.
ಅಲ್ಲ, ಈಗ ಅವ್ರಿಗೂ ಬಂದೈತಿ ಈಗ.
ಮನಿದ್ ಏನಾತ್ರಿ ಸಾಹೇಬ್? 60 ಮನಿದ್ ಏನಾತ್ರಿ?
ಯಾವುದು 60 ಮನಿದು ಆಗುತ್ತೆ.
60 ಮನಿದ್ ಮ್ಯಾಗಲ್ ಎಲ್ಲಿ ಆಗತ್ರಿ? ಅವರು ಕಿತ್ತನು ಎತ್ತನು ಅಲ್ರಿ, ಮಳಿ ಗಾಳಿಗೆ ತಗಡು ಕಿತ್ತಾಕತ್ತಾವ ಸಾಹೇಬ್ರ.
ಏ ಮಾಡಕತ್ತಾರ ತಡಿಯೋ ನೋಡಪ್ಪ, ಕೇಳು ಸ್ವಲ್ಪ ಸಮಾಧಾನ ಕೇಳು, ಸಮಾಧಾನ ಸ್ವಲ್ಪ ಕೇಳು.
25 ವರ್ಷದ ಮನಿ ಅದಾವ್ರಿ ಅವು.
ಈಗ ಆಗ್ಬಿಟ್ಟತ್ತದು, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಸಮಾಧಾನ ಇದ್ರೆ ಮಾಡ್ಕೋಬೇಕು ಅಷ್ಟೇ.
ಅಲ್ಲ, ಬದ್ಲಿ ಕಡೆಯಾರ ಕೊಟ್ಬಿಡ್ರಿ ಸಾಹೇಬ್ರ ಸುಮ್ಮನೆ.
ಈಗ ಎಲ್ಲಿ ಕೊಡ್ತಾರೆ?
ಎಲ್ಲಾರು ನಿಮ್ಗೆ ಅನುಕೂಲ ಎಲ್ಲಿ ಐತಿ ನೋಡಿ ಜಾಗ ಕೊಟ್ಬಿಡ್ರಿ.
ಎಲ್ಲಿ ಕೊಡ್ತಾರೆ? ಅವ್ರು ಮಾಡಿದ ತಪ್ಪಿಗೆ ನಾವು ಸೂಸಾಗತ್ತೀವಿ. ಇಲ್ಲಿ 6 ಎಕರೆ ಕಟ್ಟೋದು ಬಿಟ್ಟು ಅದನ್ನ ಹೈಕೊಂತ ಹೋಗಿ ಅಲ್ಲೇ 1 ಎಕರೆ ಕಟ್ಟಿ ನೀನು ಮಾಡಿದ ತಪ್ಪದು.
ಸರಿ ಮಾಡಕ್ಕೆ 2 ವರ್ಷ ಆಯ್ತು ನೋಡಲ್ಲ.
ಅಲ್ರಿ, ನಾಳೆ ಮಳಿ ಗಾಳಿ ಬಂದ್ರೆ ತಗಡು ಪಗಡಿ ಹೊಸು ಕಿತ್ಕೊಂಡ್ ಆಲ್ರೆಡಿ ಅರ್ಧ ಬಿದ್ದು ಬಿಟ್ಟಾರಿ ಮನಿ ಸಾಹೇಬ್ರ.
ಇಲ್ಲ, ಅದು ಮಾತಾಡಕತ್ತಾರ ಸಾಹೇಬ್ರು, ಕರೆಸಿ ಮೀಟಿಂಗ್ ಮಾಡ್ಯಾರ ಈಗ.
ಈಗ ಅದನ್ನ ಮುಗ್ಸಾಕತ್ತೀನಿ ಸ್ವಲ್ಪ.
ಅಲ್ರಿ, ನಾವು ತಗಡರ ಹಾಕೊಳಕ ಎಂಗಲ್ ಪಂಗಲ್ ಹಾಕೊಳಕ ಕೇಳಾಕತ್ತೀವ್ರಿ.
ಆಯ್ತು, ನಿಮ್ ಸಂಬಂಧ ಮಾತಾಡಕತ್ತಾರ ಅವ್ರು.
ನೀ ಯಾಕೋ ತಗಡು
ಅವಾಗ ಅಡ್ಡಿ ಮಾಡ್ಯಾರ್ರಿ, ಈಗ ಅಲ್ಲಿ ಅದನ್ನ ಹಾಕೊಳಕ ಅಡ್ಡಿ ಮಾಡ್ಯಾರ್ರಿ.
ಕೇಳಪ್ಪ, ಇಲ್ಲೇ ಅವ್ರು ಬೇಕಾದ ಅಡ್ಡಿ ಮಾಡಲಿ, ಅವನು ಅಕ್ವಿಷನ್ ಮಾಡ್ತೀನಿ ನಾನು. ಅದನ್ನ ಮಾಡೋ ಸರ್ಕಾರಕ್ಕೆ ಅಧಿಕಾರ ಐತಿ, ನಾವು ಮಾಡ್ತೀವಿ, ಅವ್ನು ತೊಗೊಂತೀವಿ ಲ್ಯಾಂಡ್. ನೀವು ನಿಮ್ಗೆ ಏನು ಸುದ್ದಿ ಮಾಡ್ಕೋಬೇಕು, ನಿಮ್ಮ ಮನೆ ಸುದ್ದಿ ಮಾಡ್ಕೊಡ್ರಿ.
ಆಯ್ತು
ಯಾವ ಯಾವ ಕೇಳಿದ್ರು ನಿನ್ಸಕ್ ಹೋಗ್ಬೇಡ್ರಿ, ನಾನು ನೋಡ್ತೀನಿ ಅದನ್ನ.
ಆಯ್ತು.
ಅಲ್ಲಿ ಸರ್, ಅವ್ರು ಬಂದು ನಿಂದ್ರಿಸಿ ಬಿಡ್ತಾರೆ ಸರ್.
ತೋ ತೋ ತೋ.
ಏನು ಹೇಳ್ತೀರಿ ಸರ್? ಈಗ ಅರ್ಧಕ್ಕೆ ನಿಂತಾವು ಎಲ್ಲ ಕಟ್ಟಾವು ಇನ್ನೂ.
ಇಳಕಲ್ ನಗರದ ನಮ್ಮ ಗುರುಲಿಂಗಪ್ಪ ಕಾಲನಿ ಸುಮಾರು 6 ಎಕರೆ ಭೂಮಿಯನ್ನು ಹಿಂದೆ ನಮ್ಮ ತಂದೆಯವರು ಶಾಸಕರಿದ್ದಾಗ ನಮ್ಮ ಇಳಕಲ್ ನಗರದ ಬಡ ನೇಕಾರರಿಗೆ, ಕೂಲಿ ಕಾರ್ಮಿಕರಿಗೆ, ಇವತ್ತು ಅನೇಕ ಜನ ವಸತಿ ರಹಿತ ಏನು ಜನ ಇದ್ದರು, ನಿವೇಶನ ಕೂಡ ಇರಲಿಲ್ಲ. ಅವರಿಗೆ ಅಂತಲೇ ಈ ಒಂದು 6 ಎಕರೆ ಭೂಮಿಯನ್ನು ನಮ್ಮ ಗುರುಲಿಂಗಪ್ಪ ಸಜ್ಜನ್ ಅವರು ದಾನಪತ್ರವನ್ನು ಮಾಡಿ ಇವತ್ತು ರಾಜ್ಯಪಾಲರ ಹೆಸರಲ್ಲೇ ಈ ಜಮೀನನ್ನು ಬಿಟ್ಟುಕೊಟ್ರು. ತದನಂತರ ಇಲ್ಲಿ ಸುಮಾರು ನಾನು ಶಾಸಕನಾದ ಮೇಲೆ 182 ಏನು ಸೈಟನ್ನು ಮಾಡಿ 182 ಕೂಡ ನಾನು ಹಕ್ಕುಪತ್ರವನ್ನು ವಿತರಣೆ ಮಾಡಿದ್ದೆ 2017-18ರಲ್ಲೇ. ತದನಂತರ ಮುಂದೆ 2018ರಿಂದ 23ರವರೆಗೂ ಏನು ಈ ರಾಜ್ಯದಲ್ಲಿ ಆಡಳಿತ ಮಾಡಿರುವಂಥ ಸರ್ಕಾರ ಇರ್ಬೋದು, ಇಲ್ಲಿ ಸ್ಥಳೀಯ ಶಾಸಕರು ಇದನ್ನು 3F ಘೋಷಣೆ ಮಾಡಿದರು. ಒಂದು ಆಶ್ರಯ ಲೇಔಟ್ ಆಗಿ ಹಕ್ಕುಪತ್ರ ಕೊಟ್ಟಿದ್ರು ಕೂಡ ಇದನ್ನು 3F ಅಂತ ಘೋಷಣೆ ಮಾಡಿ ಏನೋ ಸಾಧನೆ ಮಾಡಬೇಕು ಅಂತ ಹೋಗಿದ್ರು ಪಾಪ. ಆದರೆ ಇಲ್ಲಿ ಜನರು ತೊಂದರೆ ಅನುಭವಿಸಿದ್ದು ಪಾಪ. ಇದ್ದಂಥ ಹಕ್ಕುಪತ್ರ ಇದ್ದಂಥವ್ರಿಗೆ ಅವ್ರನ್ನ ಕಿತ್ತಿ ಗೊಂದಲ ಎಬ್ಬಿಸಿ ಒಕ್ಕಲೆಬ್ಬಿಸಿದ್ರು ಜನರನ್ನ. ಸಾಕಷ್ಟು ಜನ ಇಲ್ಲಿ ಪ್ರತಿಭಟನೆ ಮಾಡಿದರು. ಅದರಲ್ಲಿ ಹಿಂದಿನ ನಮ್ಮ ನಗರಸಭೆಯ ಸದಸ್ಯರು ಕೂಡ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ನಾವು ಅವ್ರ ಪರವಾಗಿ ನಿಂತ್ವಿ. ಯಾಕಂದ್ರೆ ಅದು ಮಾಡಿದ್ದು ನಾವು ಕೊಟ್ಟಂಥ ಹಕ್ಕುಪತ್ರವನ್ನು ತೆಗೆದು ಸ್ಲಮ್ ಬೋರ್ಡಿನ ಹಕ್ಕುಪತ್ರವನ್ನು ಕೊಟ್ಟು ಇದನ್ನು ಸ್ಲಮ್ ಘೋಷಣೆ ಮಾಡಿ ಅನಧಿಕೃತ ಎಲ್ಲ ಅಷ್ಟಾಗದಾಗಿ ಕೂಡ ನಾವು ಬಡವರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶದಿಂದ ದ್ವೇಷ ಮಾಡುವಂಥದ್ದಲ್ಲ. ಜನಪ್ರತಿನಿಧಿಗಳ ಹತ್ರ ಏನು ಒಂದು ಮಾನವೀಯತೆ ಇರಬೇಕು ಅಂತಂದ್ರೆ ಕನಿಷ್ಠ ಒಂದು ಮಾನವೀಯತೆ ಇಟ್ಕೊಂಡು ಮನುಷ್ಯನಾಗಿ ಕೆಲಸ ಮಾಡಬೇಕಾಗತ್ತೆ. ನಾವು ಜನಪ್ರತಿನಿಧಿಗಳು ಇರ್ಬೋದು, ಅವರು ಮನುಷ್ಯರು, ನಾವು ಮನುಷ್ಯರೇ. ಆ ಮನುಷ್ಯತ್ವವನ್ನು ಇಟ್ಕೊಂಡು ಅವ್ರಿಗೆ ತೊಂದರೆ ಆಗಬಾರ್ದು ಅಂತೇಳಿನೇ ಇವತ್ತೇನು 2 ಎಕರೆ ಇಲ್ಲಿ 6 ಎಕರೆದಲ್ಲಿ 4 ಎಕರೆ ಲೇಔಟ್ ಆಗಿ 182 ಹಕ್ಕುಪತ್ರ ಕೊಟ್ಟಿದ್ವಿ. ಇನ್ನು 2 ಎಕರೆ ಬಫರ್ ಝೋನ್ ಅಂತ ಬಿಟ್ಟಿದ್ವಿ. ಆ ಬಫರ್ ಝೋನಲ್ಲಿ ಕೂಡ ಇವತ್ತು ಸುಮಾರು 160 ಮನೆಗಳನ್ನು ಕಟ್ಟೋದಕ್ಕೆ ಮುಂದಾಗಿದ್ವಿ. ಇನ್ನು ಉಳಿದಂಥ 14 ಜನ ಫಲಾನುಭವಿಗಳು ಇಲ್ಲಿ ಅವ್ರಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ ಸ್ಲಮ್ ಬೋರ್ಡ್ದು. ಆದರೆ ಅವ್ರ ಜಾಗನೇ ಇಲ್ಲ ಪಾಪ, ಅವ್ರಿಗೂ ಕೂಡ ಸರಿಪಡಿಸ್ಬೇಕಾಗಿದೆ. ಅದಕ್ಕೆ ಅವೆಲ್ಲ ಗೊಂದಲವನ್ನು ಸರಿ ಮಾಡಿ ಮತ್ತು ಈಗ ಹೊಸದಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಈಗಾಗಲೇ 250 ಮನೆ ಏನು ನಮ್ಮ ಸ್ಲಮ್ ಬೋರ್ಡಿಂದ ಇಲ್ಲಿ ಮನೆ ಕಟ್ಟಡಕ್ಕೆ ಆದೇಶ ಆಗಿತ್ತು. ಅದರಲ್ಲಿ ಸುಮಾರು 180ಕ್ಕೂ ಹೆಚ್ಚು ಮನೆಗಳನ್ನು ಈಗಾಗಲೇ ಕಟ್ಟಡದ ಹಂತದಲ್ಲಿದೆ. ಕೆಲವೇ ದಿನಗಳಲ್ಲಿ ಅವರು ನಮ್ಮ ರಮೇಶ್ ವರ್ಮಾ ಏನು ಗುತ್ತಿಗೆದಾರರಿದ್ದಾರೆ, ಅವರು ಅದನ್ನು ಮುಗಿಸುವಂಥ ಕೆಲಸದಲ್ಲಿದ್ದಾರೆ. ಇವತ್ತು ನಮ್ಮ ಶಿವಾನಂದ AW ಅವರು ಕೂಡ ಬಂದಿದ್ದಾರೆ. ನಮ್ಮ ಸ್ಲಮ್ ಬೋರ್ಡ್ AW ಅವರು ಕೂಡ ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಇಲ್ಲಿ ಏನೇನು ಆಗಬೇಕು, ಗಾರ್ಡನ್ ಆಗಬೇಕು, ರಸ್ತೆಗಳಾಗಬೇಕು, ಗಟರ ಆಗಬೇಕು, ಬೀದಿ ದೀಪ ಆಗಬೇಕು, ಚರಂಡಿ ಆಗಬೇಕು, ಇವೆಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡಲೇಬೇಕು ನಾವು. ಅದಕ್ಕೆ ಈಗಾಗಲೇ ನಾನು ಸರ್ಕಾರದಲ್ಲಿ ಪ್ರಸ್ತಾವನೆ ಇಟ್ಟಿದ್ದೆ. ಮಾನ್ಯ ನಮ್ಮ UD minister Suresh Byrathi ಅವರಿಗೆ ಈಗಾಗಲೇ ನಮಗೆ 4 ಕೋಟಿ ರೂಪಾಯಿಯನ್ನು ಇಲ್ಲಿ ಗುರುಲಿಂಗಪ್ಪ ಕಾಲನಿ ಏನು ರಸ್ತೆ, ಗಟರು, ರಸ್ತೆ ಬದಿ ಏನು ಬೀದಿ ದೀಪ, ಈ ಚರಂಡಿ, ಕುಡಿ ನೀರಿನ ವ್ಯವಸ್ಥೆ, ಯಾಕಂದರೆ ಮುಖ್ಯವಾಗಿ ಇಲ್ಲಿ ರಸ್ತೆನೇ ಇಲ್ಲ ಭಾಳ ವರ್ಷದಿಂದ, ಅದನ್ನು ಕೂಡ ಮಾಡಬೇಕು ಅನ್ನೋದು ಒಂದು ಕೈಗೆತ್ಕೊಂಡಿದ್ದೀವಿ. ಖಂಡಿತವಾಗಿ ಇನ್ನು ಒಂದು ವರ್ಷದಲ್ಲಿ ಈ ಗುರುಲಿಂಗಪ್ಪನ ಕಾಲನಿ ಒಂದು ನಕ್ಷೆನ ಬದಲಿ ಮಾಡ್ತೀವಿ, ಅದನ್ನು ಮಾಡಿ ತೋರಿಸ್ತೀವಿ. ಯಾಕಂದರೆ ಇವರು ಹಿಂದೆ ಹೋಗಿ ಅನ್ಯಾಯ ಮಾಡಿ ಪಾಪ ಇವ್ರನ್ನ ಒಕ್ಕಲೆಬ್ಬಿಸಿ ಕಿತ್ತಿ ಇದ್ದಂಥ ಹಕ್ಕುಪತ್ರ ಕೊಟ್ಟಂಥವ್ರಿಗೆ ಆಶ್ರಯ ಕಾಲನಿಯಲ್ಲಿ ಹಕ್ಕುಪತ್ರ ನಾನು ಹಿಡಿದ್ರು ಕೂಡ ಇಲ್ಲಿ ಗೋಲ್ಮಾಲ್ ಮಾಡಿ ಏನೋ ಸಾಧನೆ ಮಾಡಿ ನಾವು ಮಾಡ್ತೀವಿ ಅನ್ನೋ ತೋರ್ಸೋದಕ್ಕೆ ಹೋಗಿದ್ರು. ಅವ್ರ ಕೈಲಿ ಒಂದು ಮನೆಯನ್ನು ಕೂಡ ತಾಲೂಕಲ್ಲಿ ಕಟ್ಟೋಕ್ಕಾಗಿಲ್ಲ ಹಿಂದಿನ ಶಾಸಕರಿಗೆ ಆಗಲಿ ಹಿಂದಿನ ಆಡಳಿತ ಮಾಡಿದಂಥವ್ರು. ಈ ತಾಲೂಕಿನಲ್ಲಿ ಏನಾದರೂ ಇವತ್ತು ಆಶ್ರಯ ಮನೆಗಳು, ಸ್ಲಮ್ ಮನೆಗಳು, ಬಡವ್ರಿಗೆ ಮನೆ ಆಗಿದ್ರೆ ಅದು ನನ್ನ ಅವಧಿಯಲ್ಲಿ, ನಮ್ಮ ತಂದೆಯವರ ಅವಧಿಯಲ್ಲಿ, ನಮ್ಮ ತಾಯಿಯವರ ಅವಧಿಯಲ್ಲಿ ಮಾತ್ರ. ಅದಕ್ಕೆ ಈ ಕಾಲನಿಯನ್ನು ಕೂಡ ನಾವು ಏನೇನು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಅಭಿವೃದ್ಧಿ ಮಾಡಬೇಕಾಗಿದೆ, ಅದನ್ನು ಖಂಡಿತವಾಗಿ ಮಾಡ್ತೀವಿ. ಈಗಾಗಲೇ ಅನೇಕ ಯೋಜನೆಗಳು, ಏನು ಆಶ್ರಯ ಲೇಔಟ್ಗಳಿರ್ಬೋದು, ಸ್ಲಮ್ ಮನೆಗಳಿರ್ಬೋದು, ಅಲ್ಲಿ ಏನೂ ಅಭಿವೃದ್ಧಿ ಆಗಿಲ್ಲ. ರಸ್ತೆ ಇಲ್ಲ, ಬೀದಿ ದೀಪ ಇಲ್ಲ, ಚರಂಡಿ ಇಲ್ಲ, ಕುಡಿಯ ನೀರಿನ ವ್ಯವಸ್ಥೆ ಇಲ್ಲ. ಅವಕ್ಕೆಲ್ಲಕ್ಕೂ ಕೂಡ ಇವತ್ತು 42 ಎಕರೆ ಆದಿಯಾಗಿ ನಮ್ಮ SRK colony ಗದಿಗೆಯಿಂದ ಆದಿಯಾಗಿ ಎಲ್ಲ ಡೆವಲಪ್ಮೆಂಟ್ಗೂ ಕೂಡ ನಾವೀಗ ಅನುದಾನವನ್ನು ಕೇಳಿದ್ವಿ. ಸರ್ಕಾರ ಅನುದಾನ ಕೂಡ ಕೊಡೋದಕ್ಕೆ ಮಂಜೂರಾತಿ ಮಾಡಿದೆ. ಆ ಎಲ್ಲ.